ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕ್ವಾಲಿಫೈಯರ್ ಒಂದರ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ವಿರುದ್ಧ ಹೀನಾಯವಾಗಿ ಸೋತ ಬಳಿಕ ಪಂಜಾಬ್ ಕಿಂಗ್ಸ್ನ ನಾಯಕ ಆಗಿರುವಂಥ ಶ್ರೇಯಸ್ ಅಯ್ಯರ್ ಅವರು ಅಚ್ಚರಿಯ ಹೇಳಿಕೆ ಆದರೆ ನೀಡಿದ್ದಾರೆ. ಹಾಗಾದರೆ ನಮ್ಮ ಆರ್ ಸಿ ಬಿಯ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಆರ್ ಸಿ ಬಿ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಬಾರಿ ನಮ್ಮ ಆರ್ ಸಿ ಬಿ ತಂಡ ಫೈನಲಲ್ಲಿ ಕಪ್ ಗೆಲ್ಲುತ್ತಾ ಇಲ್ವಾ ಅಂತಲೂ ಕೂಡ ಕಮೆಂಟ್ ಮಾಡಿ. ಇನ್ನು ನಿಮಗೆಲ್ಲ ಗೊತ್ತೇ ಇರ್ಬೋದು, ನಮ್ಮ ಆರ್ ಸಿ ಬಿ ತಂಡ ಬಂದುಬಿಟ್ಟು ಕ್ವಾಲಿಫೈಯರ್ ಒಂದರಲ್ಲಿ ಭರ್ಜರಿಯಾಗಿ ಪ್ರದರ್ಶನ ಕೊಟ್ಟು ಫೈನಲ್ಗಾದರೆ ಎಂಟ್ರಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ಬಂದುಬಿಟ್ಟು ಪಂಜಾಬ್ ಕಿಂಗ್ಸ್ ತಂಡ ಆದರೆ ಟಾಸ್ ಆದರೆ ಸೋಲ್ತಾರೆ. ಟಾಸ್ ಸೋತಂಥ ಪಂಜಾಬ್ ಕಿಂಗ್ಸ್ ತಂಡ ಬ್ಯಾಟಿಂಗ್ ಆದರೆ ಆಡೋಕ್ಕೆ ಬರ್ತಾರೆ ಮತ್ತು ಬ್ಯಾಟಿಂಗ್ನಲ್ಲಿ ಅಂತ ಹೇಳ್ಕೊಳ್ಳೋಂಥ ಪರ್ಫಾರ್ಮ್ ಯಾರೂ ಕೊಡಲಿಲ್ಲ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಆರ್ ಸಿ ಬಿ ತಂಡದ ಬೌಲರ್ಸ್ ಅಂತೂ ಇವ್ರನ್ನ ಬ್ಯಾಟರ್ಸ್ನ ಧೂಳಿಪಟ ಆದರೆ ಮಾಡ್ತಾರೆ. ಎಸ್ಪೆಷಲಿ ಹೇಳ್ಬೇಕಂತಂದರೆ ಸುಯಶ್ ಶರ್ಮಾ ಮೂರು ವಿಕೆಟ್ ತೆಗೆದ್ರೆ ಜೋಶ್ ಹೇಜಲ್ವುಡ್ ಅವರು ಮೂರು ವಿಕೆಟ್ ಆದರೆ ತೆಗಿತಾರೆ. ಇನ್ನು ಯಶ್ ದಯಾಳ್ ಎರಡು ವಿಕೆಟ್ ತೆಗೆದ್ರೆ ಭುವನೇಶ್ವರ್ ಕುಮಾರ್ ಒಂದು ವಿಕೆಟ್ ಆದರೆ ತೆಗಿತಾರೆ. ಒಟ್ಟಿನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಬಂದುಬಿಟ್ಟು ನೂರ ಒಂದಕ್ಕೆ ಆದರೆ ಆಲ್ಔಟ್ ಮಾಡಿ ಬಿಸಾಕ್ತಾರೆ ಅಂತಲೇ ಹೇಳ್ಬೋದು ಪಂಜಾಬ್ ಕಿಂಗ್ಸ್ ತಂಡನ. ಆನಂತರ ನಮ್ಮ ಆರ್ ಸಿ ಬಿ ತಂಡ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಆದರೆ ಆಡೋಕ್ಕೆ ಬರುತ್ತೆ. ಹತ್ತು ಓವರ್ಗಳಲ್ಲಿ ಈ ಪಂದ್ಯನಾದರೆ ಮುಗಿಸಿ ಈಸಿಯಾಗಿ ಚೇಸ್ ಮಾಡಿ ಬಿಸಾಕ್ತಾರೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಹೇಳ್ಬೇಕಂತಂದರೆ ವಿರಾಟ್ ಕೊಹ್ಲಿ ಅಂತ ಪರ್ಫಾರ್ಮ್ ಕೊಡಲಿಲ್ಲ ಇವತ್ತಿನ ಪಂದ್ಯದಲ್ಲಿ. ಇನ್ನು ಫಿಲ್ ಸಾಲ್ಟ್ ಅಂತೂ ಈ ಪಂದ್ಯದಲ್ಲಿ ಭರ್ಜರಿ ಪ್ರದರ್ಶನ ಆದರೆ ಕೊಡ್ತಾರೆ, ಐವತ್ತಾರು ರನ್ ಆದರೆ ಹೊಡಿತಾರೆ ಅಂತಲೇ ಹೇಳ್ಬೋದು. ಇನ್ನು ಇವರಿಗೆ ಸಾಥ್ ಕೊಟ್ಟಂಥ ರಜತ್ ಪಾಟಿದಾರ್ ಅವರು ಹದಿನೈದು ರನ್ ಆದರೆ ಆಡ್ತಾರೆ. ಲಾಸ್ಟ್ ಇನ್ನಿಂಗ್ಸ್ ಶಾಟ್ ಆದರೆ ಒಂದು ಸಿಕ್ಸ್ ಹೊಡೆದು ರಜತ್ ಪಾಟಿದಾರ್ ಈ ಮ್ಯಾಚ್ ಆದರೆ ಮುಕ್ತಾಯ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಪಂಜಾಬ್ನ ನಾಯಕ ಆಗಿರುವಂಥ ಶ್ರೇಯಸ್ ಅಯ್ಯರ್ ಅವರು ಏನೆಲ್ಲ ಮಾತನಾಡಿದ್ದಾರೆ ನಮ್ಮ ಆರ್ ಸಿ ಬಿ ತಂಡದ ಬಗ್ಗೆ ಅಂತ ನೋಡೋದಾಯಿತು ಅಂತಂದರೆ, ಇವತ್ತಿನ ದಿನ ಆರ್ ಸಿ ಬಿ ತಂಡದ್ದಾಗಿತ್ತು ಮತ್ತು ಅವರು ಬೌಲಿಂಗ್ನಲ್ಲೂ ಅದ್ಭುತ ಪ್ರದರ್ಶನ ಆದರೆ ಕೊಟ್ಟಿದ್ದಾರೆ ಮತ್ತು ಬ್ಯಾಟಿಂಗ್ನಲ್ಲೂ ಕೂಡ ಸಖತ್ತಾಗಿ ಆಡಿದರು. ಆ ಕಾರಣದಿಂದಾಗಿ ಅವರು ಈ ಪಂದ್ಯವನ್ನು ಗೆದ್ದಿದ್ದಾರೆ. ಸ್ವಲ್ಪ ಲಕ್ಕು ಕೂಡ ಆರ್ ಸಿ ಬಿ ತಂಡಕ್ಕೆ ಇತ್ತು ಎಂದು ಶ್ರೇಯಸ್ ಅಯ್ಯರ್ ಆದರೆ ಹೇಳಿದ್ದಾರೆ. ಇನ್ನು ಮಾತಾಡ್ತಾ ಮಾತಾಡ್ತಾ ನಾವು ಕಾಳಗದಲ್ಲಿ ಸೋತಿರ್ಬೋದು ಮತ್ತು ಯುದ್ಧದಲ್ಲಿ ಸೋಲೋದಿಲ್ಲ ಅಂತಂದು ಶ್ರೇಯಸ್ ಅಯ್ಯರ್ ಆದರೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ನಮ್ಮ ಆರ್ ಸಿ ಬಿ ತಂಡದ ಜೊತೆ ಮತ್ತೆ ಫೈನಲ್ಗೆ ಎಂಟ್ರಿ ಕೊಡ್ತಾರಂತ ನೋಡೋಣ. ಅದಕ್ಕಿಂತ ಮುಂಚೆ ಫೈನಲಲ್ಲಿ ಏನಾದರೂ ನಮ್ಮ ಆರ್ ಸಿ ಬಿ ತಂಡ ಈ ಬಾರಿ ಟ್ರೋಫಿ ಗೆಲ್ಲುತ್ತಾ ಇಲ್ವಂತನೂ ಕೂಡ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳೋದು ಮರಿಬೇಡಿ.